ಈ ಸಾಲನ ಇಲ್ಲಿ ಕೊಟ್ಟಿರ್ಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾಲ ಮನ್ನಾ ಆಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಗಿದ್ರ ಸಮೇತ ಯಾರು ಅದ್ರ ಕಡೆ ಗಮನ ಕೊಟ್ಟಿರ್ಲಿಲ್ಲ. ಹಾಗಾಗಿ ಸಾಲದ ಒತ್ತಡ ಬಹಳ ಇತ್ತು ಹಿಂದಿನ ಸಭೆನಲ್ಲಿ. ಆ ಸಭೆನಲ್ಲಿ ಇದ್ದು ಕೂಡ ನಾನು ಅವತ್ತೇ ಒಂದು ಮಾತು ಹೇಳಿದ್ದೆ, ನಾನು ಸಾಲ ಕೊಡ್ಲಿಲ್ಲ ಅಂತಂದ್ರೆ ನಾನು ಈ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಸಮೇತ ಈ ಸಭೆನಲ್ಲಿ ನಾನು ಹೇಳಿದ್ದೆ. ಕೆಲವರು ಕೇಳಿದಾಗ ನಾನು ಏನ್ ಹೇಳಿದ್ದೆ, ಒಂದೆರಡು ತಿಂಗಳು ಲೇಟ್ ಆಗಿರ್ಬೋದು, ಅದೇ ರೀತಿನಲ್ಲಿ ಪ್ರತಿಯೊಬ್ಬರಿಗೂ ನಾನು ಸಾಲ ಕೊಟ್ಟಿದ್ದೇನೆ, ನನ್ನ ಕೆಲಸ ಮಾಡಿದ್ದೇನೆ. ಯಾವುದೇ ರೈತರು ಸಾಲ ಕೊಟ್ಟಿಲ್ಲ. ಕೆಲವರು ಒಂದ್ ಎಂಟತ್ತು ಜನದವು ಯಾರ ಅವ್ರದ್ದೇ ರೆಕಾರ್ಡು ಕರೆಕ್ಟಾಗಿ ಇಲ್ಲದೆ ಇರೋರಿಗೆ ಮಾತ್ರ ಸಾಲ ಸಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಈ ಸಾಲ ಪಡೆಯುವ ಸಂದರ್ಭದಲ್ಲಿ ನಮ್ಮ ಏನು ಕೆ ಎನ್ ರಾಜಣ್ಣ ಸಾಹೇಬ್ರು, ಸಹಕಾರ ಮಂತ್ರಿಗಳು ಹಾಗೂ ಏನ್ ಈ ಡಿ ಸಿ ಸಿ ಬ್ಯಾಂಕು ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಕ್ಷಗಿರಿಯನ್ನ ಮಾಡ್ಕೊಂಡು ಬಂದಿರತಕ್ಕಂಥ ರೈತರ ಬಗ್ಗೆ ಬಹಳಷ್ಟು ಸಹಾಯ ಮಾಡ್ಕೊಂಡು ಹೋಗ್ತಾ ಇರೋಂಥ ರಾಜಣ್ಣ ಅವ್ರಿಗೆ ಇವತ್ತು ನಾನು ಈ ಸಭೆಯಲ್ಲಿ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ನನ್ಗೆ ಹಿಂದೆ ಸವಾಲಿತ್ತು, ಒಬ್ರು ಸವಾಲ್ ಹಾಕಿದ್ರಿ ಸಭೆನಲ್ಲಿ, ಯಾರಾದ್ರೂ ರಾಜಣ್ಣ ಹತ್ರ ಮಾತಾಡೋರಿದ್ದೀರಾ, ನೀವು ಸಾಲ ತರಕ್ ಆಗತ್ತಾ ಅಂತ ಬೆಳ್ಳು ತೋರಿಸಿ ಮಾತಾಡಿದ್ರು. ಈ ಸರಿ ಈ ಒಂದು ಸಂದರ್ಭದಲ್ಲಿ ಅವ್ರು ನನಗೆ ಕಾಣ್ತಾ ಇಲ್ಲ. ನಾನು ಆ ವೇದಿಕೆನಲ್ಲೇ ನಾನು ಕೊಟ್ಟಿದ್ದೆ. ಏನಂತ ಹೇಳಿದ್ದೆ ಅಂತ ಅಂದ್ರೆ, ನನ್ನ ಮನೆಗೆ ಮಿನಿಸ್ಟರ್ಗಳು ಬರ್ತಾರೆ, ಊರಲ್ಲಿದ್ರೆ ನೀನು ಬಂದು ನನ್ನ ಮನೆ ಹತ್ರ ನೋಡ್ಕೊಂಬ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಹೇಳ್ದಂತೆ ನಮ್ಮ ಮನೆಗೂ ಬಂದಿದ್ರು, ಆದ್ರೆ ಅಲ್ಲಿ ನೋಡ ಆ ಸಮಯ ಇದ್ನಲ್ವೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಕೆ ಎನ್ ರಾಜಣ್ಣರ ಹತ್ರ ನಾನು ಸಾಲ ಪಡಿಬೇಕಾದ್ರೆ ಏನು ನನ್ನ ಬರಗೂರು ರಾಮಚಂದ್ರಪ್ಪನವರು ಅಂತ ಏನಿದ್ದಾರೆ ಅವರು ನನ್ನ ಚಿಕ್ಕಪ್ಪ ಕೂಡ, ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಎಡಬಿಡ್ದಂಗೆ, ಬರೀ ನಾನು ಒಬ್ನೇ ಅಂತಲ್ಲ, ಇಡೀ ನನ್ನ ಟೀಮ್ ಏನು ಸಹಕಾರ ಸಂಘದ ವತಿಯಿಂದ ಎಲ್ಲರನ್ನೂ ಕೂಡ ಕರ್ಕೊಂಡೋಗಿ ನಾನು ಅವರು ಮನವೊಲಿಸಿ ನಾನು ಈ ಸಂಘಕ್ಕೆ ಒಂದು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿಯನ್ನ ಸಾಲವನ್ನು ತಂದು ಇವತ್ತು ರೈತರು ಕೊಟ್ಟಿದ್ದೇವೆ. ಮುಂದೆನೂ ಕೂಡ ಹೊಸದಾಗಿ ಯಾರ್ದನ ಪಾಣಿ ಇದ್ರು ಕೂಡ ನಮ್ಮ ಅವಧಿನಲ್ಲೇ ಬಂದ್ರು ಕೂಡ ನಾನು ಕೊಡ್ಸೋದಕ್ಕೆ ಮುಂದಾಗಿರ್ತೇನೆ. ಮೊನ್ನೆ ಜನರಲ್ ಬಾಡಿನಲ್ಲಿ ತುಮಕೂರ್ಗೆ ಹೋಗಿದ್ವಿ, ನಾನು ಸೆಕ್ರೆಟರಿ, ಅಲ್ಲೂ ಕೆ ಎನ್ ರಾಜಣ್ಣವ್ರದ್ದು ಇದೇ ತರ ಅವರು ಡಿ ಸಿ ಸಿ ಬ್ಯಾಂಕಿಂದು ಸಭೆ ಮಾಡಿದಾಗ ಒಂದು ಆಪ್ಷನ್ಸ್ ಹೇಳಿದಾರೆ ನಮ್ಗೆ. ಬಟ್ ಜನಗಳ ಮುಂದೆ ಹೇಳ್ಬೋದು, ಹೇಳಿದ್ರೆ ಬರ್ಲಿಲ್ವೇಣ ಬರ್ಲಿಲ್ವೇಣ ಅಂತ ಫೋನ್ ಮಾಡ್ತಿರ್ತೀರ. ಏನ್ ಹೇಳಿದ್ದಾರೆ ಅಂದ್ರೆ, ಅವ್ರಿಗೆ ಹೈನುಗಾರಿಕೆ ಅಂದ್ರೆ ಬಹಳ ತಲೆಗೋಗಿದೆ ಅವ್ರಿಗೆ. ಈ ಹೈನುಗಾರಿಕೆಗೆ ಏನು ಸ್ಥಳೀಯವಾಗಿರ್ತಕ್ಕಂಥ ವಿ ಎಸ್ ಎಸ್ ಎನ್ ಆಗಿರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಒಂದು ವಿ ಎಸ್ ಎಸ್ ಎನ್ ಅಲ್ಲಿ ಇಪ್ಪತ್ತೈದು ಜನ ಸಣ್ಣ ರೈತರಿಗೆ ನಾನು ಐವತ್ತು ಸಾವಿರ ರೂಪಾಯಿಗೆ ಸಾಲ ಕೊಡ್ಸೋದಕ್ಕೆ ಮುಂದಾಗ್ತೇನೆ. ನಾನೆಲ್ಲ ಏರ್ಪಾಡು ಮಾಡಿದಾಗ ಆ ವಿ ಎಸ್ ಎಸ್ ಎನ್ ಆಗಿರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಆ ಎರಡರಲ್ಲಿ ಒಂದ್ ಕಡೆ ನಾನು ಕೊಡ್ಸೋದಕ್ಕೆ ಮುಂದಾಗಿರ್ತೇನೆ ಅಂತ ನಮ್ಗೆ ಹೇಳಿದ್ದಾರೆ. ನಾನು ಈ ಸಭೆಯಲ್ಲಿ ಹೇಳಿದ್ದೇನೆ, ನಾವಿದ್ದಂಗೆ ಏನಾದ್ರು ಬಂದ್ರೆ ನಾನೆಲ್ಲಾರನ್ನು ಪಟ್ಟಿ ಮಾಡೋರು ನಾವೇ ಆಗಿರ್ತೀವಿ, ಯಾರೇ ಇರ್ಬೋದು, ನಾನಿರ್ಬೋದು ಅಥವಾ ಮುಂದೆ ಇನ್ಯಾರಾದ್ರೂ ಬರ್ಬೋದು. ಆ ರೈತರ ಬಗ್ಗೆ ಸಣ್ಣ ರೈತರು ಏನಿದ್ದೀರಾ, ಇಪ್ಪತ್ತೈದು ಸಾವಿರ ಸಾಲ ತಗೊಂಡಿರೋ ಕೂಡ ಆ ಪಾಣಿ ಮೇಲೇನೆ ಇನ್ನು ಐವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿದ್ದಾರೆ. ಅದನ್ನ ತಂದು ಹೈನುಗಾರಿಕೆನೆ ಮಾಡಬೇಕು.
ಇನ್ನು ನಾನೇನು ಹೆಚ್ಚಾಗಿ ಏನು ಮಾತಾಡೋಂಥದ್ದು ಏನಿಲ್ಲ. ಈಗ ನಾವು ಹೇಳ್ದಂತೆ ನಡ್ಕೊಂಡಿದ್ದೀವಿ. ಈ ಸಭೆಯಲ್ಲಿ ಏನು ಹಾಜರಾಗಿದ್ದಾರೆ ಎಲ್ಲರಿಗೂ ಅಭಿನಂದನೆ ಹೇಳೋಕೆ ಇಷ್ಟಪಡ್ತೇನೆ. ಹಾಗೆ ಮತ್ತೊಮ್ಮೆ ಕೆ ಎನ್ ರಾಜಣ್ಣರಾಗಿರ್ಬೋದು, ಅವ್ರ ಮಗ ಸುಪುತ್ರರಾದಂಥ ಎಮ್ ಎಲ್ ಸಿ ರಾಜೇಂದ್ರಣ್ಣರಾಗಿರ್ಬೋದು, ಎಲ್ರಿಗಿನ್ನೂ ಹೆಚ್ಚಾಗಿ ನಾನು ಹೇಳ್ತೀನಿ ಅಂದರೆ ರಾಜಣ್ಣ ಸಾಲ ಕೊಟ್ಟಿರ್ಬೋದು, ಆದರೆ ಕೊಡಿಸ್ತರಿಗೆ ನಾನು ಮೊದಲನೇ ಅಭಿನಂದನೆ ಬರಗೂರು ರಾಮಚಂದ್ರಪ್ಪನವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ನಾನು ಬೆಂಗಳೂರು ಸಮೇತ ಹೋಗಿ ನನ್ನ ಸಂಘದವ್ರನ್ನೆಲ್ಲರನ್ನೂ ಕರ್ಕೊಂಡೋಗಿ ನಾನು ಅವ್ರಿಗೆ ಅಭಿನಂದನೆ ಹೇಳಿ ಬಂದಂಥ ಇವರು ನಮ್ಮ ಕೆಲಸ ಆಗಿದೆ. ಬೇಜಾನವರಿಂದ ಬಹಳಷ್ಟು ಈ ಪಂಚಾಯತಿಗೂ ಕೂಡ ಕೆಲಸಗಳಾಗಿದ್ದಾವೆ, ಆದ್ರೆ ಅವ್ರ ಬಗ್ಗೆ ಹೇಳೋರು ಕಡಿಮೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಈ ಊರಿನ ಯಾರಾದರೂ ಈ ಊರಲ್ಲಿ ಸಹಾಯ ಮಾಡಿದರೆ ಊರಿಗೆ ಅಥವಾ ಸಾರ್ವಜನಿಕವಾಗಿ ಅಂತಂದ್ರೆ ನಾನು ಮೊದಲನೇ ಹೆಸರನ್ನ ಬಿ ಎನ್ ರಾಮೇಗೌಡರ ಹೆಸರು ತಗೊಳ್ತೀನಿ. ಯಾಕೆ ಅಂತ ಅಂದ್ರೆ Tumakuru D C C bank ಕೂಡ ಸ್ಥಾಪನೆ ಮಾಡಿದಂತ ವ್ಯಕ್ತಿ ಅಂದ್ರೆ ಬಿ ಎನ್ ರಾಮೇಗೌಡರು. ಹಾಗೂ ಏನ್ ಈ ಬರಗೂರು ಕೃಷಿ ಪತ್ತಿನ ಸಹಕಾರ ಸಂಘ ಕೂಡ ಸ್ಥಾಪನೆ ಮಾಡಿದವರು. ಹಾಗೆ ಏನು ಸಾರ್ವಜನಿಕ ಆಸ್ಪತ್ರೆ ಇದೆ, ಏನು ಗೌರ್ಮೆಂಟ್ ಆಸ್ಪತ್ರೆ ಅಂತ ಕರಿತೀವಿ, ಅದು ಕೂಡ ಸ್ಥಾಪನೆ ಮಾಡಿದವರು. ಹಾಗೆ ಈ ಏನ್ ಈಗ ನಾವು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಈ ಒಂದು ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಸಮೇತ ಸ್ಥಾಪನೆ ಮಾಡಿದಂತ ರಾಮೇಗೌಡರು. ಇವರೆಲ್ಲ ಮಾಡಿರೋದು ನಮ್ಮ ಬರಗೂರಿನ ಪರವಾಗಿ ಅಥವಾ ನಮ್ಮ ಬರಗೂರು ಪಂಚಾಯಿತಿ ಪರವಾಗಿ ಸೇರಿರ್ತಕ್ಕಂಥ ಕೆಲಸ ಮಾಡಿರೋರು ರಾಮೇಗೌಡರು. ಹಾಗಾಗಿ ಇನ್ನೊಬ್ರು ವ್ಯಕ್ತಿ ಇವ್ರಿಗೇನಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ಬರಗೂರು ರಾಮಚಂದ್ರಪ್ಪರೇ ಅಂತ ನಾನು ಎದೆ ತೊಟ್ಕೊಂಡು ಹೇಳ್ತೀನಿ. ಯಾಕೆ ಅಂತಂದ್ರೆ ಹೇಳ್ತೀನಿ ಕೇಳ್ರಿ. ಇಲ್ಲೇ ಒಂದು ಹಾಸ್ಟೆಲ್ ಇದೆ, ಇದು ಆಂಜನೇಯ ಸ್ವಾಮಿ ಹಾಸ್ಟೆಲ್. ಈ ಹಾಸ್ಟೆಲ್ ಅನ್ನ ತಂದು ಕೊಟ್ಟಿರ್ತಕ್ಕಂಥವ್ರು ಬರಗೂರು ರಾಮಚಂದ್ರಪ್ಪನವರು. ಮೊನ್ನೆನೂ ಒಂದು ಸ್ಯಾಂಕ್ಷನ್ ಮಾಡಿದ್ದಾರೆ ಲೇಡೀಸ್ ಹಾಸ್ಟೆಲ್, ಅದು ಕೂಡ ಬರಗೂರಲ್ಲಿ ಇದೆ. ಆರೋಗ್ಯ ರೇಣುಗೆ ಹಾಸ್ಟೆಲ್ ಮಾಡಿದ್ರೆ ಅದು ಬರಗೂರು ರಾಮಚಂದ್ರಪ್ಪನ ಸ್ಥಾಪನೆ ತಂದುಕೊಟ್ಟಂತ ಹಾಸ್ಟೆಲ್ ಏನೆ ಅದು ಕೂಡ. ಸಾಮಾನ್ಯವಾಗಿ ಈ ಮಿಡ್ಲಿ ಸ್ಕೂಲಲ್ಲಿ ಒಂದು ಕನ್ನಡ ಭವನ ಕಟ್ಟಿದ್ದೇವೆ. ಆಗ ನಮ್ಮ ಮನೆಯವರು ಕೂಡ ಅಧ್ಯಕ್ಷ ಆಗಿದ್ದರು ಗ್ರಾಮ ಪಂಚಾಯತಿನಲ್ಲಿ. ಆ ಸಮಯದಲ್ಲಿ ಅಲ್ಲಿ ಒಂದು ಮೂವತ್ತೈದು ಲಕ್ಷ ರೂಪಾಯಿದು ಒಂದು ಕನ್ನಡ ಭವನ ಕಟ್ಟೋದಕ್ಕೆ ದುಡ್ಡು ಹಾಕ್ಸಿದ್ದವರು ಕೂಡ ಅವರೇನೆ. ಆ ಮೊನ್ನೆ ಆಸ್ಪತ್ರೆ ಶಿಥಿಲಗೊಂಡಿತ್ತು, ಏನು ಹಳೆ ಬಿಲ್ಡಿಂಗ್ ಇತ್ತು, ಅದು ಅಪ್ಗ್ರೇಡ್ ಅಂತಲ್ಲ ಮಾಡಿರೋದು. ಶಿಥಿಲಗೊಂಡಿದ್ದ ಬಿಲ್ಡಿಂಗಿಗೆ ದುಡ್ಡನ್ನು ಹಾಕಿದ್ದು. ಆ ಬಿಲ್ಡಿಂಗ್ ಅನ್ನ ಈಗ ಅದೊಂದು ಸಮಯ ಬಂದಾಗ ಇಲ್ಲಿ ಒಂದು ಫಂಕ್ಷನ್ ನಡೀತು.